ಏ ಎಲ್ಲಿದೀಯ ಮರೆಯ, ಪಾಟ್ನೆ ತಗೊಂಬ ಅಂದಿಟ್ಟು ತಂದು ಕೊಟ್ಟದ ನನಗ. ನೋಡು ಏನು ಮಾಡ್ತಿ, ಧಮ್ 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 ಹಾಯ್ಲಕತ್ತೈತಿ. ಈ ನಾಷ್ಟ ಕೊಟ್ಟಂಗೆ ಗುಳಿಗೆ ತಗೋತೀನಿ, ಕೊಡ್ತಿ ಇಲ್ಲ ಈ ವರ್ಷ?
ಹಾ ತಂದೆ ತಡಿಯ ನಿನ್ನ, ನೀ ಏನು ಅವಸರ ಮಾಡ್ತಿ ಮನುಷ್ಯ? ನನಗೆ ನಾಲ್ಕು ಇದಾವ ಬಾ ಅಂದ್ಗಳೇ ಪಟಕ್ಕನೆ ಮಾಡಕ್ ಕೆಲಸ ಬಿಟ್ಟು ಓಡಿ ಬರಕ.
ಅಲ್ಲ ಹ್ಞೂ, ನೀನು ನಾಲ್ಕು ಕೈ ಬೇಕನ್ನಂಗಾಯ್ತು. ಹ್ಞೂ, ಎರಡು ಕೈ ಇಟ್ಕೊಂಡೇ ಆತ ಹಾರಾಡ್ತಿದಿ. ನೀನು ನನ್ನ ದೇವ್ರ ನಾಲ್ಕು ಕೈ ಏನ್ರ ಕೊಟ್ರೆ ನೀನು ನೀ ಏನು ಏನಿಲ್ಲಪ್ಪ ಮರೆಯ ನನಗೆ. ಏನೋ ಅಂತಾರಲ್ಲ, ಎತ್ತಿ ಒಗಿಬೇಕೈತಿ ನಾನು ನೀ ನಾಲ್ಕು ಕೈ ಇದ್ದು ಅಂದ್ರೆ ನಿನಗೆ.
ಅಯ್ಯ ಈಗ ನನ್ನ ಕಡೆದೆ ಎತ್ತು ತೆಗೆಸ್ಕೊಳ್ಳೋ ಗಣಮಗ ನೋಡಿ ತಗೋ ಹಿಡಿ ಉಣ್ಣು.
ತಾರೋ ಮರ, ಯಾವ ಹೊತ್ತೈತು ಏನು ಸುದ್ದಿ ಹೇಳಿ. ಇನ್ನ ತರಕ್ ತೇರಿಲ್ಲ ಅಂದ್ರೆ ಏನ್ ಹೇಳ್ಬೇಕು ಮತ್ತ ನಿನಗ?
ಯಾವ ಹೊತ್ತೈತಿ ಹೇಳಿ ಅಂದ್ರ ಅಲ್ಲ ಸುಮ್ ಕೂತೀನಿ. ಒಂದು ಮಾಡಿ ಮಾಡಿದ್ರೆ ಇನ್ನೊಂದು ಮಾಡೋದು ದಿಕ್ಕಿಲ್ಲ ಗತಿ ಇಲ್ಲ, ಮತ್ತೆ ಏನು ಮಾಡಂದಿ? ಆಕೆ ಒಬ್ಬಾಕಿ ಹೋಗಾಳ, ಯಾವ ಬರ್ತಾಳೆ ಯಾರಿಗೆ ಗೊತ್ತು. ಏನೋ ಇವನು ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದ, ಏನೋ ಬರವಲ್ಲ, ಇವನು ಬರವಲ್ಲ, ಆಕೆನೂ ಬರವಳು. ಏನು ಗಂಡ ಹೆಂಡತಿ ಇಬ್ರು ಕೂಡ ಒಮ್ಮೆ ಬರ್ತಾರೋ ಏನು, ಇವ ಏನು ಆಕಿನ ಬಿಟ್ಟು ಬರ್ತಾನೋ ಒಂದು ಗೊತ್ತಿಲ್ಲ.
ಅಲೇ ಇವನ್ ಹೆತ್ತಿ ಅವ್ರು ತಗೊಂಡು ಏನು ಮಾಡ್ತಿ? ಎರಡು ಸಣ್ಣ ಗಂಡ ಹೆಂಡತಿ ಹೋಗ್ಯಾವ ಏನ ಆರಾಮ್ ಇದ್ದ ಕಿಸಿಂದ್ರ ಎರಡು ನಾಲ್ಕು ದಿನ ಇದ್ದ ಕಿಸಿ ಬರ್ಲಕ್ ಬಿಡಲ್ಲ. ಈಗ ನಿನ್ನೆ ಹೋಗ್ಯಾರ ಅಂತರ್ಕಿಲ್ಲರ್ದೆ ಏನ ಬರವಲ್ರ ತೋಟ ಸಕತ್ತಿದಲ್ಲ ಈಗ.
ಅಯ್ಯ ಮತ್ತೇನು ಮಾಡ್ಲಿ, ನಾನು ಮಾಡೋದ್ನೀಗಲ್ಲಪ್ಪ ಯಪ್ಪ. ಮತ್ತೆ ಆಕಿ ಬಂದು ತಿಂಗಳು ಒಪ್ಪತ್ತಾಯ್ತು, ನಾವೊಂದು ಕೆಲ್ ಕೆಲಸ ಮಾಡಿಲ್ಲ, ಆ ಕಡೆ ಕಡ್ಡಿ ಈ ಕಡೆ ಹಾಕಿಲ್ಲ, ಆಕಿ ಬಂದಿಂದೆ. ಈಗ ಮತ್ತೆ ಕೆಲಸ ಮಾಡಕ್ಕ ನನಗೆ ನೀಗಲ್ತು, ಏನು ಮಾಡಂದಿ ಮತ್ತೆ ಆ ಕಡೆ?
ಒಂದ್ ನಾಲ್ಕು ದಿನ ಮಾಡು ಹೆಂಗನ ಮೆಲಕಾಸ. ಮನ್ಯಾಗೇನ್ ಇಪ್ಪತ್ತು ಮಂದ್ಯಾರ, ಇಪ್ಪತ್ತು ಮಂದಿಗೂ ಮಾಡಿ ಹಾಕ್ಬೇಕಪ್ಪ ಅನ್ನಪ್ಲೆ ಅದ. ಏನಿಲ್ಲ, ಇರೋರ್ ನಾವ್ ಇಬ್ರಲ್ಲ ಗಂಡ ಹೆಂಡತಿ. ಅವನು ಹೆಂಡತಿ ಜೊತೆ ಹೋಗ್ಯಾನ, ಅಲ್ಲೇ ಇದ್ರ ಇರ್ಲಕ್ಕರೆ ಅಲ್ಲೇ ಒಂದ್ ನಾಲ್ಕು ದಿನ ಇಬ್ರು ಕೂಡ ಇದ್ದು ಜೋಡಿಗೆ ಬರ್ಲಿ, ತಲೆ ಕೆಡಿಸ್ಕೋಬೇಡ. ಏನ್ ಇಬ್ರದ್ದು ಗಂಡ ಹೆಂಡತಿ ಅಡಿಗೆ ಇಟ್ಟಿರೋದು ಮಾಡಲ್ಲ.
ಹ್ಞೂ ತಲೆ ಕೆಡ್ಸ್ಕೊಬೇಡತ್ ಹೇಳ್ತಿ, ಹೇಳವನೇ ಅಲ್ಲ. ಯಾಕಂದ್ರೆ ಅಡಿಗೆ ಮಾಡಕ್ಕೆ ನಾ ಅಲ್ಲ, ಮತ್ತೆ ಕೆಲಸ ಮಾಡಕ್ಕೆ ನಾ ಅಂದ ಬಳಕ ಮತ್ತೆ ತಲೆ ಕೆಡ್ಸ್ಕೊಬೇಡತ್ ಹೇಳವನೇ ನೀ. ಅಂದ್ರೆ ಯಾಕ ಮಾಡಕ್ಕೆ ನಾ ಅಂದ ಬಳಕ ನಾನು ನೋಸ್ತೈತಿ, ನೀ ಹೇಳೋಂದು ಏನ್ರ ನೋಸ್ತದನ ಮತ್ತೆ?
ಯವ್ವ ಯವ್ವ,
ಅಯ್ಯ ನನ್ನ ಮಗನಿಗೆ ನೂರು ವರ್ಷ ಆಯ್ತು ನೋಡು, ನನ್ನ ಸಟ್ಟಾಗೆ ಬಂದ ಬಿಡ್ತು. ಬಾರಪ್ಪ ಇಲ್ಲಿ ಒಳಗದಿನಿ ಬಾ ಪಡ್ಸಲಾಗ.
ತಗೋ, ಏನ್ ಮಾಡ್ತಿ? ಅಲ್ಲ ಹುಡುಗ ಇರ್ಬೇಕತ್ತಿತ್ತ ಏನತ್ತಿತ್ತ ಮತ್ತೆ ಹೇಳಿ ಕಳ್ಸಿ ಏನಾರ ಬಂದೇ ಬಿಡು ಹೋಗಿಸಿ ಬಿಟ್ಟು ಇರ್ಬೇಡ ಅಂತ ಹೇಳಿ ಕಿಸಿಂದ್ರ.
ಅಯ್ಯ ನಾ ಯಾಕೆ ಹೇಳಿ, ಇಬ್ರು ಕೂಡ ಹೋಗ್ಯಾರ, ಅವಾಗೇನ ಬಿಟ್ಟು ಬಾ ಅಂತ ಹೇಳಿಲ್ಲ, ಏನಂತ ಹೇಳಿಲ್ಲ. ಹೋಗಿ ಅಂದ್ರೆ ಆಯ್ತು ಹೋಗಿ ಬರ್ರಪ್ಪ ಅಂತ ಹೇಳಿ ನಿನ್ನ. ನನಗೇನ ಹೋಗಿ ಬಿಟ್ಟು ಬರ್ತೀನಿ ಅಂದಿಲ್ಲ, ನಾ ಇರ್ತೀನಿ ಅನ್ನೋತವ ಏನೋ ನನ್ನ ಮುಂದೆ ಹೇಳೂ ಇಲ್ಲ. ಎಲ್ಲ ಹೊಡ್ಕೊಂಡು ನನ್ನ ಮ್ಯಾಗೆ ಬನ್ನಿ.
ಇಲ್ಲಿ ಕೂತೀರಿ?
ಹ್ಞೂ ನಾಯಪ್ಪ, ನಿಮ್ಮ ಅಪ್ಪಗ ನಾಷ್ಟ ಕೈ ಕೊಟ್ಟಿನಿ, ಕೂತಿ ನೋಡು ಬಾ. ಯಾಕಲ್ಲ ಇರೋ ಯಾಕ ಓಡಿ ಬಂದಿಯಲ್ಲ, ಬಿಡ ನಿನ್ನೆ ಹೆಂಡತಿ ಬಿಡ ನಿನ್ನೆ. ಯಾಕೆ ನಿಮ್ಮ ಅಕ್ಕ ಇರೋಲಿಲ್ಲ ನಿನಗ?
ಅಲ್ಲ ಇವನತ್ತಿ, ನೀ ಎಂತ ಮಳ್ಳ ಹೆಂಗ್ ಸಿದ್ದಿರ್ಬೇಕು ನೀನು? ಅಲ್ಲ, ಆಕೆ ಯಾಕೆ ಬೇಡತ್ತ ಇವನಿಗೆ ಇರೋನಿಗೆ?
ಮತ್ತೆ ಹೋಗೋಣ ಬಂದ್ರೆ ಮತ್ತೆ ಏನು ತಿಳ್ಕೊಬೇಕು ನಾ?
ಏ ಇಲ್ಲವ, ಆಕೆ ಅದೆಲ್ಲ ಇರು ಅಂದಳು ಖರೆ. ನಾನೇ ಅಲ್ಲಿ ಸುಮ್ಮ ಕೂತಿ ಏನು ಮಾಡಲಿ? ಸುಮ್ಮ ಇಲ್ಲಿ ಬಂದು ಕಿಸಿದ್ರೆ ಇನ್ನೂ ಕೆಲ್ಸಕ್ಕರ ಹೋದ್ರೆ ರೊಕ್ಕರ ಬರ್ತಾವ. ಅಲ್ಲಿ ಕಾಲೆ ಪಿಲೆ ಕೂತಿ ಏನು ಮಾಡ್ಲಿಕ್ಕಿ? ಏನಂತಾರ ಮಾತಾಡೋರು ಹೆಂಡತಿ ಬಲೆ ಕೂತಿ ಏನು ಮಾಡ್ಲತ್ತಿ ಬಿಟ್ಟು ಬಂದೆ ನಾನೇ.
ಅಲ್ಲಲ್ಲ, ಮಾತಾಡೋರ್ ಹೆಂಡತಿ ಬಲಕ್ಕೆ ಕೂತಿ ಏನು ಮಾಡ್ಲಿ ಅಂತಂದ್ರೆ ಹೆಂಗಲ್ಲ? ಒಂದ್ ಎರಡು ದಿನ ಅಲ್ಲಿದ್ದೆ ಅಂದ್ರ ಆಕೆನು ಮತ್ತೆ ನಿಮ್ಮ ಆಕನು ಇಟ್ಟು ಹೇಳ್ತಿಳು ಮಾಡ್ತಿಳು, ಒಂದಿಟ್ಟು ಬುದ್ಧಿ ಗಿದ್ದಿ ಕಲಿತಿತ್ತ ಏನು ಮಾಡ್ತಿತ್ತ, ಬರ ಬರ ಬಿಟ್ಟು ಕಿಸಿದ ಬಂದ್ರ ಹೆಂಗಲ್ಲ ಇದು?
ಏ ಯವ್ವ, ಬುದ್ಧಿ ಕಲಿಯಾಕಿಲ್ಲ ಕಲ್ತು ಬಂದು ಕಿಸಿ ಇಲ್ಲಿ ಜೀವನ ಮಾಡ್ಲಕ್ ತಗೋ, ಏನು ಮಾಡೋದೇನು? ಏನೋ ಅಂತಾರಲ್ಲ, ಬಂಡಿ ಕಲ್ ಮೇಲೆ ನೀರು ಹೊಯ್ದಂಗೆ ಆಕಿನ ಮುಂದೆ ಏನು ಹೇಳ್ಕೊತ ಕೂತ್ರು. ಅದೇ ಲೆಕ್ಕದ ಹೆಣ್ಮಗಳದಾಳ ಆಕಿ. ಆಕೆ ಏನು ಬುದ್ಧಿ ಕಲಿತಾ ಅನ್ಸಲ್ತಾವ ನನಗರಿ.
ಅಲ್ಲಪ್ಪ, ಆಕೆನ ಕಂಡಪಟ್ಟಿ ದೊಡ್ಡಕಿನ. ಏ ಯಾಕಡೆ ಸುತ್ತು ಈಗ ಹತ್ತು ಹದಿನೈದು ವರ್ಷದಿಂದ ಐತೆ ಇಲ್ಲ ಇನ್ನ. ಹಂಗಂದ್ರೆ ಹೆಂಗ ಸಂಭಾಳಿಸ್ಕೊಂಡು ಹೋಗ್ಬೇಕಪ್ಪ ನೀನೇ. ಸಾಣ್ದೈತಿ ಅದು, ದೊಡ್ಡದ ಕಂಡಪಟ್ಟಿ. ಏ ಈಗ ಯಾಕಡೆ ಸುತ್ತು ಲಗ್ನ ಈಗ ಒಂದು ಮೂರ್ನಾಲ್ಕು ತಿಂಗಳ ಎರಡು ಮೂರು ತಿಂಗಳ ಆಗಿರ್ಬೇಕು. ಇನ್ನ ಸಾಣ್ದೈತಿ, ಬರ್ಬರ್ತಾ ತಿಳ್ಕೊತ ಹೋಗ್ತೈತಿ. ತಿಳಿಸ್ಕೊತ ಹೋಗ್ಬೇಕಪ್ಪ ಮನ್ಯಾಗಿದ್ದೋರು ಹೆಣ್ಮಕ್ಳು. ಈಗ ನಿಮ್ಮವ್ವ ಹೆಂಗ್ಸ ಒದರಾಡ್ತದ ಒಂದ್ ಅಳತಿ, ಒಂದಿಟ್ಟು ಸಣ್ಣ ಕೇಳ ತಿಳಿಸ್ಬೇಕು ಹೇಳ್ಬೇಕು ಅಂತ ಹೇಳಿಸಿದ್ರೆ ಮಾಡಿದ್ದಲ್ಲ ಮಾಡ್ತಿದ್ದಲ್ಲ. ಅದು ಏನ್ರ ಕೇಳಿದಗಳೇ ಒಟ ಒಟ ಒದರ್ತಾಳ. ಆಕೆ ಏನದ ಈಕಿನ ಮಾತನಾಡ್ ಕುಂಡಿ ಗಾಳಿ ಮಾಡಿ ಅದು ತಿರುಗಾಡ್ತದ ಸಾಣ್ದೆ ಸಾಣ್ದು. ಹೆಂಗೆ ಹೇಳೋದು ಇನ್ನದಕ್ಕೆ?
ಏ ಸಣ್ಣ ಸಣ್ಣ ಅನ್ಕೋತಿ ಎಲ್ಲರೂ ಹಂಗಂದಂದೆ ಮ್ಯಾಗ ಹೋಗಿ ಕೂತಾಳಕಿ ಅಟ್ಟು. ಎಂಥ ಸಣ್ಣದತಿಯಪ್ಪ, ಎಲ್ಲ ಹೊಳಿ ಹೊಳಿ ಮಾತಾಡೋ ತಿಳಿತದಕ್ಕಿಗೆ, ಇಂಥ ತಿಳಿಯಂಗಿಲ್ಲನು?
ಅಯ್ಯ ಹೋಗ್ಲಿ ಬಿಡತ್ತಿದ್ಗ ಆಯ್ತಾ, ರೌಂಡ್ ಮಲಕ್ ಬಿಟ್ಟು ಬಂದಿಲ್ಲ, ಬುದ್ಧಿ ಹೇಳಿ ಕಳ್ಸತ್ತೀನಿ ಎಲ್ಲ ಹೇಳಿ ಕಿಸಿದ್ರ ಇದು ಮಾಡಿ ಕಿಸಿ ಕಳಿಸ್ತಾ ತಗೋ ಆಕಿ. ಯಾಕೆ ತಲೆ ಕಳ್ಸೋತಿ? ಈಗ ಏನ ಹೊಳ್ಳಿ ಬಂದ್ಲಂದ್ರ, ಈಗ ಹೋದಕ್ಕೆ ಹೊಳ್ಳಿ ಬಂದ್ಲಂದ್ರ ಚಂದ ಸಂಸಾರ ಮಾಡ್ಕೊಂತ ಹೇಳಕ್ಕೆ ಶಾಣೆ ಕೇಳಕ್ಕೆ. ಆ ನೀನೇ ಅಡಮುಟ್ಟು ಗಡಸ ಆ ಹೆಂಗ ಹೆಂಗಂಗ ಮಾಡ್ತೀನಿ ಅದಕ್ಕೆ ಕೌಕನಂಗ ಅದಕ್ಕಾಗಿ ಏನಾರ ಅಂಜಿ ಕಿಸಿದ್ರ ನಿನ್ನ ಸನಿಯಾಗ ಕರ್ಕೊಳಂಗಿಲ್ಲ.
ಏ ಯವ್ವ, ನೀವಿಬ್ರು ಏನು ಹೇಳಿದ್ರು ಒಟ್ಟು ಮೊಮ್ಮಗಳು ಮಾತ್ರ ಬಿಟ್ಟು ಕೊಡ್ದಲ್ಲ. ನೀವು ಬಲ ನಿಮ್ಮ ಮೊಮ್ಮಗಳ ಬಲ ಏನಾರ ಮಾಡ್ಕೊತ ಹೋಗ್ರಿ. ನನಗೇನದ ಹೊಟ್ಟೆ ಹಸ್ದ ಊಟಕ್ಕೆ ಕೈ ಕೊಡು ಒಂದಿಟ್ಟು.
ಆದ್ರೈತಪ್ಪ ಕುಂದ್ರು ಬಾ. ನಾ ಅಂತೂ ಬಿಸಿದಂತ ಏನೂ ಮಾಡಿಲ್ಲಪ್ಪ ಯಪ್ಪ, ನಾಷ್ಟ ಮಾಡಿ ನೋಡು. ಹಾಕೊಂಬ ಅಂದ್ರೆ ಹಾಕೊಂಬರ್ತೀನಿ ಅದೇ ಉಪ್ಪಿಟ್ಟೆ. ಅಲ್ಲಿ ಅಂದ್ರೆ ರೊಟ್ಟಿ ಒಣಗಿ ತೊಂಬ ಅಂದ್ರೆ ಮತ್ತೆ ರಾತ್ರಿ ಮಾಡಿದ್ದೈತಿ ಅದೇ ಉಣ್ತಿದ್ದೆ ಹೇಳು, ಬಿಸಿ ಮಾಡ್ಕೊಂಬಂದು ತಂದು ಕೊಡ್ತೀನಿ.
ಆಯ್ತು, ರೊಟ್ಟಿ ಒಣಗಿನ ತೊಂಬ. ನಾಷ್ಟ ನಮಗೇನು ಹೊಟ್ಟೆ ತುಂಬೋದಲ್ಲ ಬಿಡೋದಲ್ಲ. ರೊಟ್ಟಿ ಒಣಗಿನ ತೊಂಬರ, ಅದೇ ಒಣಗೇನೋ ನೋಡಿ ಬಿಸಿ ಮಾಡ್ಕೊಂಡು ತೊಂಬ, ಅದನ್ನೇ ಉಣ್ತೀನ.
ಆಯ್ತು ತಡಿಯಪ್ಪ.
ಈಗ ಇಡೀ ತಗೋ ಇದನ್ನ.
ಏನು ತಿನ್ನಲ್ಲ? ಅದಿಟ್ಟು ಅದಿಟ್ಟು ಯಾಕೆ ಉಳಿಸಿರಿ?
ಸಾಕ್ ತಗೋರ ಮರ, ಬಾ ತಿಂದ್ಗಳನ್ನೇ ಮನ್ಷ್ಯಾಗ ಅರ್ಗಿಸ್ಕೊಳಕ್ಕಾಗಲ್ಲ ಬಿಡಲ್ಲ, ಒದ್ದಾಡ್ದಾಗ ಸಾಕು ಇಟ್ಟೆ. ಏನ ಇದನ್ನು ಹೋಗೋದ್ ಹೋಗೋದಿಲ್ಲ ಖರೆ. ಮುಂಜಾನೆದ್ದು ಗುಳ್ಗಿ ತಗೋಬೇಕಲ್ಲ ತೇಸಿ ಅದಿಟ್ಟು ಹೆಂಗ ಒದ್ದಾಡ್ಕೋತ ತಿಂದಿನಿ. ತಗೋ ಇಡೀ ಸಾಕು, ನೀರು ತೊಗೊಂಬ.
ಅಯ್ಯ ಅದೇ ಇಟ್ಟಿರ್ಬೇಕು, ಎಡ್ಡ ತುತ್ತು ಹತ್ತದ ಅದಕ್ಕೆ ತಿಂದು ಬಿಡಲ್ಲ.
ಏ ಬ್ಯಾಡ ಬೇಡ, ತೆಗಿ ತೆಗಿ.
ಅಯ್ಯ ಇದು ಎರಡು ತುತ್ತು ತಿಂಟ್ರಾಗಿ ಏನಾತಿರ್ಬೇಕು ಈಗ ಗಣಮಗ ನೀವು ಅಲ್ಲೇ ನೋಡಿ ಹಾಕಿ ಕೊಟ್ಟದ್ದು.
ಇವ ಹಾಕಿ ಕೊಡ್ಬಾರ ಪಟ್ನೆ.
ತಡಿಯಪ್ಪ ತಂದೆ.